ಭಾಳ ದಿವಸ ಆಗಿತ್ತು ಯಾವುದೇ ರೀತಿಯ ಲಾಂಗ್ ವಿಡಿಯೋಸ್ ಮಾಡಿರಲಿಲ್ಲ. ಬಿಗ್ ಬಾಸ್ ಅಂತೂ ಸ್ಟಾರ್ಟ್ ಆಗಿದೆ. ನಿನ್ನೆ ಎಪಿಸೋಡು ಸಾಕಷ್ಟು ಜನ ನೀವು ಆಲ್ರೆಡಿ ನೋಡಿರ್ಬೋದು ಅನ್ಕೊಂತೀನಿ. ನಿನ್ನೆ Dhanraj Acharya rocks, Jagadish lawyer, lawyer Jagadish shocks ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಬೆಳಗ್ಗೆ ಒಂದು ಹೊಸ ಪ್ರೋಮೋ ಬಂದಿದೆ. ಆ ಪ್ರೋಮೋದಲ್ಲಿ ಲಾಯರ್ ಜಗದೀಶ್ ಬಿಗ್ ಬಾಸಿಗೆ ಆವಾಜ್ ಆಗ್ತಾ ಇರೋದು ನಾವು ಕಾಣ್ಬೋದು. ಬಿಗ್ ಬಾಸನ್ನ ಎಕ್ಸ್ಪೋಸ್ ಮಾಡ್ತಾರಂತೆ. ಇದರಲ್ಲಿ ನನಗೆ ಇಷ್ಟ ಆಗಿದ್ದು ಇಲ್ಲಿನ ಕ್ರಿಯೇಟಿವಿಟಿ. ಇಲ್ಲಿ ಅವ್ರದ್ದೇ ಆದಂಥ ಒಂದು ಐಡಿಯಾದಲ್ಲಿ ಲಾಯರ್ ಜಗದೀಶ್ನ ಟ್ರೋಲ್ ಮಾಡ್ದಂಗಿದೆ. ಮಿಕ್ಕಿದ್ದೆಲ್ಲ ಕಂಟೆಸ್ಟೆಂಟ್ಸ್ ಬಿದ್ದು ಬಿದ್ದು ನಗ್ತಿರ್ತಾರೆ. ಇನ್ನು ಬಿಗ್ ಬಾಸ್ ಫ್ಯಾನ್ಸ್ ಕಾಯ್ತಾ ಇರೋದು ವಾರದ ಕತೆ ಕಿಚ್ಚನ ಜೊತೆ. ಯಾಕೆಂದ್ರೆ ಅಲ್ಲೊಂದು ಡ್ರಿಲ್ಲಿಂಗ್ ಸೆಷನ್ ಆಗ್ಬೋದು. ಆದರೂ ಸಾಕಷ್ಟು ಜನ ಲಾಯರ್ ಜಗದೀಶ್ಗೆ ರೆಡ್ ಕಾರ್ಡ್ ಕೊಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಪಮ್ಮಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.